ವೀಕ್ಷಕರೇ, ತುಂಬ ದಿನದ ನಂತರ ಗೃಹಲಕ್ಷ್ಮಿ ಪಿಂಕ್ ಕಾರ್ಡ್ ಬಗ್ಗೆ ಕರ್ನಾಟಕ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ವೀಕ್ಷಕರೇ, ಇದು ಮೊದಲಿಗೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಯ ಜಾರಿಗೆ ಬಂದಾಗ ಸುಮಾರು ಒಂದನೆಯ ಕಂತು ಎರಡನೆಯ ಕಂತಿನ ಹೊತ್ತಿಗೆ ತುಂಬ ಅಂತಂದರೆ ತುಂಬಾ ಸದ್ದು ಮಾಡಿತ್ತು. ಗೃಹಲಕ್ಷ್ಮಿ ಪಿಂಕ್ ಕಾರ್ಡ್ ಅನ್ನೋದು ಎಲ್ಲರೂ ಮಾಡಿಸೋದು ಕಡ್ಡಾಯ ಅಂತ. ಹೌದು ವೀಕ್ಷಕರೇ, ಇದೀಗ ಮತ್ತೊಮ್ಮೆ ಹೊಸದಾಗಿ ತುಂಬ ಡೇಸ್ ಆದಮೇಲೆ ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಬಗ್ಗೆ ಅಪ್ಡೇಟ್ಗಳು ನಮ್ಮ ಕರ್ನಾಟಕ ಸರ್ಕಾರದಿಂದನೇ ಬಂದಿರುವಂಥದ್ದು. ಹಾಗಾದರೆ ಈ ಕರ್ನಾಟಕ ಸರ್ಕಾರದಿಂದ ಬಂದಿರುವಂತಹ ಈ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟು ಏನು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದು ಸಂಪೂರ್ಣವಾಗಿ ನಿಮ್ಮ ಪಿಂಕ್ ಕಾರ್ಡ್ ಬಗ್ಗೆನೇ. ಹಾಗಾದರೆ ನೀವು ಇದನ್ನ ಎಲ್ಲಿ ಪಡಿಬಹುದು, ಇದನ್ನ ಅರ್ಜಿ ಸಲ್ಲಿಸೋದು ಹೇಗೆ, ಅರ್ಜಿ ಸಲ್ಲಿಸಿದ ಎಷ್ಟು ದಿನಗಾಗಿ ಇದು ನಿಮಗೆ ಬರುತ್ತೆ, ಮತ್ತು ಇದನ್ನು ಅರ್ಜಿ ಆನ್ಲೈನಲ್ಲಿರುತ್ತಾ ಆಫ್ಲೈನಲ್ಲಿರುತ್ತಾ, ಎಲ್ಲಿ ಹೋಗಿ ನೀವು ಇದಕ್ಕೆ ಅರ್ಜಿ ಸಲ್ಲಿಸಬೇಕು, ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರು, ಇದೊಂದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ, ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ, ಕೊನೆ ತನಕ ನೀವು ಈ ವಿಡಿಯೋನ ವಾಚ್ ಮಾಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಯಾಕಂತಂದರೆ ಇದೊಂದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಇದೊಂದು ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್ ಅಂತಲೇ ಹೇಳಬಹುದು. ಇವೆಲ್ಲ ಮಾಹಿತಿಯನ್ನು ನಾನು ನಿಮಗೆ ಇದು ಒಂದೇ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಕಾರಣ ಈ ವಿಡಿಯೋ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವೀಕ್ಷಕರೇ, ಈ ಪಿಂಕ್ ಕಾರ್ಡ್ ಬಗ್ಗೆ ಇರುವಂತಹ ಎಲ್ಲ ಮಾಹಿತಿಯನ್ನು, ಅಂದರೆ ಇವಾಗ ನಮ್ಮ ಕರ್ನಾಟಕ ಸರ್ಕಾರದಿಂದ ಬಂದಿರುವಂತಹ ಎಲ್ಲ ಅಪ್ಡೇಟ್ಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ತಾ ಹೋಗೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಜಸ್ಟ್ ಸಬ್ಸ್ಕ್ರೈಬ್ ಆಗಿದ್ರೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ವೀಕ್ಷಕರೇ, ಈ ವಿಡಿಯೋಕ್ಕೆ ನಾನು ನಿಮ್ಮಿಂದ ಇಲ್ಲಿ 750 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ವೀಕ್ಷಕರೇ, ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಿ. ಯಾಕಂತಂದರೆ ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತೇವೆ ಅಷ್ಟೇ. ಸೊ ಏನು ಕೂಡ ಆಗೋದಿಲ್ಲ. ಪಕ್ಕದಲ್ಲಿ ಕಾಣುವಂತಹ ಒಂದೇ ಒಂದು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪ್ಲೀಸ್. ಓಕೆ ವೀಕ್ಷಕರೇ, ಲೈಕ್ ಮಾಡ್ತೀರಲ್ಲ? ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. Gruhalakshmi pink card, pink card, pink card. ಇಲ್ಲಿ ನಿಮ್ಮ 10ನೇ ಕಂತಿನ ಹಣದ ಸಮಯ. ನಿಮಗೆ ಈ 10ನೇ ಕಂತಿನ ಹಣ ಬರಬೇಕು ಅಂತಂದರೆ ಈ ಪಿಂಕ್ ಕಾರ್ಡ್ ಅವಶ್ಯಕನ. ಹಾಗಾದರೆ ಈ ಪಿಂಕ್ ಕಾರ್ಡ್ಗೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಈ ಪಿಂಕ್ ಕಾರ್ಡ್ ಅಂತಂದರೆ ಏನು, ಇದು ಹೇಗಿರುತ್ತೆ, ಇದು ಎಷ್ಟು ದಿನದ ಒಳಗೆ ನಮಗೆ ಸಿಗುತ್ತೆ, ಇವೆಲ್ಲ ಮಾಹಿತಿಯನ್ನು ಇದೀಗ ನಮ್ಮ ಕರ್ನಾಟಕ ಸರ್ಕಾರ ನಿಮಗೆ ಕೊಟ್ಟಿರುವಂಥದ್ದು. ಸೊ ಇವೆಲ್ಲವನ್ನು ಕೂಡ ನಾನು ಕೂಡ ನಿಮಗೆ ತಿಳಿಸುವಂತಹ ಒಂದು ಪ್ರಯತ್ನ ಮಾಡ್ತೇನೆ. ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ವಾಟ್ಸಪ್ ಗ್ರೂಪ್ಗಳಿರ್ತವೆ ಮತ್ತು ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಯಾವ ರೀತಿ ಇರುತ್ತೆ ಅಂತ ಅವ್ರಿಗೂ ಕೂಡ ತಿಳಿಸಿ, ಮತ್ತು ಇದನ್ನ ಹೇಗೆ ಪಡಿಬೇಕು ಅನ್ನುವಂತಹ ಮಾಹಿತಿಯನ್ನು ಕೂಡ ಅವರಿಗೆ ತಿಳಿಸಿ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಇದು ನೋಡೋದಕ್ಕೆ ಹೇಗಿರುತ್ತೆ ಅಂತ ಇವಾಗ ನೋಡ್ತಾ ಹೋಗೋಣ. ಆಮೇಲೆ ಇದನ್ನ ಅರ್ಜಿ ಸಲ್ಲಿಸೋದು ಹೇಗೆ, ಇದನ್ನ ಯಾವ ರೀತಿ ಪಡ್ಕೊಳ್ಳೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಈ ಗೃಹಲಕ್ಷ್ಮಿ ಪಿಂಕ್ ಕಾರ್ಡ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಇಲ್ಲಿ ನಾನು ತಮ್ಮೇಲಿನಲ್ಲಿ ಹೇಳಿರುವ ಹಾಗೆ DK Shivakumar ಅವರು ಒಂದು ಕೈಯಲ್ಲಿ ಒಂದು ಕಾರ್ಡನ್ನು ಇಟ್ಕೊಂಡಿದ್ದಾರೆ ನೋಡಿ, ಅದೇ ಪಿಂಕ್ ಕಾರ್ಡ್ ಆಗಿರುತ್ತೆ. ಆ ಕಾರ್ಡು ವೀಕ್ಷಕರೇ ಪಿಂಕ್ ಕಲರ್ ಇರುತ್ತೆ. ಅದರಲ್ಲಿ ಈ ಸೈಡ್ ಬಂದುಬಿಟ್ಟು ನಿಮ್ಮ ಭಾವಚಿತ್ರ ಇರುತ್ತೆ, ಅಂತಂದರೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಇರುತ್ತೆ. ನೆಕ್ಸ್ಟು ನಿಮ್ಮ ಫುಲ್ ನೇಮ್ ಇರುತ್ತೆ, ನಿಮ್ಮ ಏಜ್ ಇರುತ್ತೆ, ಜೊತೆಗೆ ನಿಮ್ಮ ಅಡ್ರೆಸ್ ಕೂಡ ಅದರಲ್ಲಿ ಇರುತ್ತೆ. ಮತ್ತು ನಿಮ್ಮದು ಒಂದು ಗೃಹಲಕ್ಷ್ಮಿ ID ಅಂತ, ಇವಾಗ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ನಂಬರ್ ಇರುತ್ತೆ, ಮತ್ತು ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಹೇಗೆ RD number ಇರುತ್ತೆ, ಮತ್ತು ಇನ್ನಿತರ ಈ ಇನ್ಕಮ್ ಕಾಸ್ಟಲ್ಲಿ RD number ಇರುತ್ತಲ್ಲ, ಅದೇ ಥರನೇ ಈ ಗೃಹಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಒಂದು ನಂಬರ್ ಇರುತ್ತೆ. ಅದು ಗೃಹಲಕ್ಷ್ಮಿ ID ಅಂತ ಅದನ್ನ ಹೇಳ್ತಾರೆ. ಆ ID ಇವೆಲ್ಲವನ್ನು ಕೂಡ ಆ ಕಾರ್ಡು ಒಳಗೊಂಡಿರುತ್ತೆ. ಅದು ಇಲ್ಲಿ ಮಕ್ಕಳ ID card ಇರುತ್ತೆ ಅಲ್ಲ, ಆ ಸ್ಕೂಲ್ ಮಕ್ಕಳ ID card ಆ ಥರ ನೋಡಲಿಕ್ಕೆ ನಿಮಗೆ ಕಾಣುತ್ತೆ. ಇದು ಗೃಹಲಕ್ಷ್ಮಿ ಯೋಜನೆಯ ಒಂದು ಇದು ಪಿಂಕ್ ಕಾರ್ಡಿನ ಒಂದು ಇದು ಏನಂತಂದರೆ ಒಂದು ಭಾವಚಿತ್ರ ಅಂತಲೇ ಹೇಳಬಹುದು. ಹಾಗಾದರೆ ಇದನ್ನು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ನೀವು ಕೇಳಬಹುದು. ವೀಕ್ಷಕರೇ, ಇದನ್ನ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಇವಾಗ ಹೇಳ್ತಾನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಈ ಬಾಪೂಜಿ ಸೇವಾ ಕೇಂದ್ರ, CSC centre, ಗ್ರಾಮ 1, ಬೆಂಗಳೂರು 1 ಇವೆಲ್ಲಿ ಹೋಗುವಂತಹ ಅವಶ್ಯಕತೆನೇ ಇಲ್ಲ. ಯಾಕಂತಂದರೆ ಇದೀಗ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿಬಿಟ್ಟಿದ್ದೀರ. ಹಾಗಾಗಿ ಇಲ್ಲಿ ಗೃಹಲಕ್ಷ್ಮಿ ಎಲ್ಲ ಮಹಿಳೆಯರಿಗೆ ಇದು ನೇರವಾಗಿ ಬರುತ್ತೆ. ಹಾಗಾದರೆ ನೇರವಾಗಿ ಬರುತ್ತೆ ಅಂದರೆ ಎಲ್ಲಿ ಇದು ಬರುತ್ತೆ, ಹೇಗೆ ಇದನ್ನ ಪಡೆಯೋದು ಅಂತ ನೀವು ಕೇಳಬಹುದು. ವೀಕ್ಷಕರೇ, ಇದಕ್ಕೆ ಅರ್ಜಿ ಸಲ್ಲಿಸುವಂತಹ ಅವಶ್ಯಕತೆ ಇಲ್ಲ. ಇದನ್ನು ನೇರವಾಗಿ ವಿತರಣೆ ಮಾಡ್ತಾ ಇರುವಂಥದ್ದು ನಿಮ್ಮ ಗೃಹಲಕ್ಷ್ಮಿಯ ಪಿಂಕ್ ಕಾರ್ಡನ್ನು. ಹಾಗಿದ್ರೆ ಯಾರು ಇದನ್ನು ನೇರವಾಗಿ ವಿತರಣೆ ಮಾಡ್ತಾ ಇದ್ದಾರೆ ಅಂತ ನೋಡಬಹುದು. ವೀಕ್ಷಕರೇ, ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ವರ್ಕರ್ಸು ಇದನ್ನು ನಿಮ್ಮ ಪಿಂಕ್ ಕಾರ್ಡನ್ನು ನಿಮ್ಮ ಮನೆ ಬಾಗಿಲಿಗೆ ಇವರು ನಿಮಗೆ ತಂದು ಕೊಡ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ನೀವು ಎಲ್ಲೂ ಕೂಡ ಹೋಗುವಂತಹ ಅವಶ್ಯಕತೆ ಇಲ್ಲ. ಈ ವಾರ್ಡ್ ನಂಬರ್ಗೆ ಇದೊಂದು ಅಂಗನವಾಡಿ ಅಂತ ಬರುತ್ತೆ. ಆ ಅಂಗನವಾಡಿ ಕಾರ್ಯಕರ್ತರ ಬಳಿ ನಿಮ್ಮ ಈ ಪಿಂಕ್ ಕಾರ್ಡ್ಗಳು ಇದ್ದಾವೆ. ಸೊ ಅವರು ನಿಮ್ಮ ಪಿಂಕ್ ಕಾರ್ಡನ್ನು ತಂದು ನಿಮಗೆ ವಿತರಣೆ ಮಾಡ್ತಾರೆ. ಹಾಗಾಗಿ ನೀವು ಏನು ಕೂಡ ಇಲ್ಲಿ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆಯೇ ಇಲ್ಲ. ನಿಮ್ಮ ಮನೆ ಬಾಗಿಲಿಗೆ ಈ ಪಿಂಕ್ ಕಾರ್ಡ್ ಬರುತ್ತೆ. ಇದು ಸಾಕಷ್ಟು ಜನರಲ್ಲಿ ಒಂದು ಕುತೂಹಲ ಮೂಡಿದ್ದೇನು ಅಂತಂದರೆ, 10ನೇ ಕಂತಿನ ಹಣಕ್ಕೆ ಪಿಂಕ್ ಕಾರ್ಡ್ ಅವಶ್ಯಕತೆನಾ? ಇವಾಗ 10ನೇ ಕಂತಿನ ಹಣ ನಾವು ಪಡೆದುಕೊಳ್ಬೇಕು ಅಂತಂದರೆ ಈ ಪಿಂಕ್ ಕಾರ್ಡ್ ಬೇಕಾ? ವೀಕ್ಷಕರೇ ನೋಡಿ, ಈ 10ನೇ ಕಂತಿನ ಹಣ ನಿಮಗೆ 1ರಿಂದ 9ನೇ ಕಂತಿನ ಹಣ ಇದುವರೆಗೂ ಕೂಡ ನಿಮ್ಮ ಖಾತೆಗಳಿಗೆ ಬಂದಿದೆ. ಆದರೆ ಈ 10ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಬೇಕು ಅಂತಂದರೆ ಈ ಕಂಡೀಷನ್ಸ್ ಅಂತ ಹೇಳಬಹುದು. ಆ ಕಂಡೀಷನ್ಸನ್ನು ನೀವು ಕೇಳಿಲ್ಲ ಅಂತಂದರೆ ಕೇಳ್ಕೊಂಡು ಬನ್ನಿ. ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, 4 ಬದಲಾವಣೆಗಳು ಅಂತ ನಾನು ವಿಡಿಯೋ ಮಾಡಿದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಆ ವಿಡಿಯೋನ ನೋಡಿ, ಅದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಹಿಂದಿನ ವಿಡಿಯೋ ಅದಾಗಿರುತ್ತೆ. ದಯವಿಟ್ಟು ಆ ವಿಡಿಯೋನ ಎಲ್ಲರೂ ಕೂಡ ವಾಚ್ ಮಾಡಿ ನೀವು ತಿಳ್ಕೊಳ್ಬಹುದು. ಅವಿಷ್ಟು ಇದ್ದರೆ ಸಾಕು, ನಿಮ್ಮ 10ನೇ ಕಂತಿನ ಹಣ ಬರುತ್ತೆ. ಈ ಪಿಂಕ್ ಕಾರ್ಡು 1ರಿಂದ 10ನೇ ಕಂತಿನ ಹಣ ಬಂದಾದಮೇಲೆ ನೆಕ್ಸ್ಟು ನಿಮ್ಗೆ 11ನೇ ಕಂತಿನ ಹಣ ಬರಬೇಕು ಅಂತಂದರೆ ಈ ಪಿಂಕ್ ಕಾರ್ಡು ಅವಶ್ಯಕವಾಗಿರುತ್ತೆ. ಹಾಗಾಗಿ ನೀವು ಪಿಂಕ್ ಕಾರ್ಡ್ ಮಾಡಿಸೋದು ಕಡ್ಡಾಯವಾಗಿರುತ್ತೆ. ಇಲ್ಲಿ 1ರಿಂದ 20,000 ರೂಪಾಯಿ ಹಣ ಪಿಂಕ್ ಕಾರ್ಡ್ ಇಲ್ಲದೇ ನಿಮ್ಮ ಖಾತೆಗಳಿಗೆ ಜಮೆ ಆಗಿದೆ 10ನೇ ಕಂತಿನ ಹಣ ಬಂತು ಅಂತಂದರೆ. ಇನ್ಮೇಲೆ ನಿಮ್ಗೆ ಈ ಪಿಂಕ್ ಕಾರ್ಡ್ ಅನ್ನೋದು ತುಂಬ ಅಂತಂದರೆ ತುಂಬ ಅವಶ್ಯಕತೆವಾಗಿರುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ, ಈ ಮಾಹಿತಿಯನ್ನು ನೀವು ಅವ್ರಿಗೆ ತಲುಪಿಸಿ. ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಒಂದು ಶೇರ್ ಕೂಡ ಅವ್ರಿಗೆ ಹೆಲ್ಪ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ.